ದೇಶದಲ್ಲಿ ಕಾರ್ಮಿಕರು ಕೆಲಸ ಮಾಡೋದಕ್ಕೆ ಇಚ್ಛಿಸ್ತಾ ಇಲ್ಲ. ಕಲ್ಯಾಣ ಯೋಜನೆಗಳಿಂದ ಕಾರ್ಮಿಕರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸ್ಥಳಾಂತರಗೊಳ್ಳೋದಕ್ಕೆ ಹಿಂಜರಿತಾ ಇದ್ದಾರೆ. ಕಲ್ಯಾಣ ಯೋಜನೆಗಳ ಬಗ್ಗೆ ತಿಳಿಯದೆ ಈ ರೀತಿ ಮಾತನಾಡೋದು ಎಷ್ಟು ಸರಿ? ನಮಸ್ಕಾರ. ವಾರಕ್ಕೆ ಕೆಲಸದ ಸಮಯವನ್ನ 70 ಗಂಟೆ 90 ಗಂಟೆಗೆ ಹೆಚ್ಚಳ ಮಾಡಬೇಕು ಅಂತ, ಹಾಗೇನೆ ಭಾನುವಾರವೂ ಕೂಡ ರಜೆಯನ್ನ ತೆಗೆದುಕೊಳ್ಳದೇನೆ ಕೆಲಸ ಮಾಡಬೇಕು ಅನ್ನೋ ಹೇಳಿಕೆಗಳನ್ನ ನೀಡಿ ಉದ್ಯಮಿಗಳು ಹೊಸ ಚರ್ಚೆಯನ್ನ ಹುಟ್ಟುಹಾಕ್ತಾ ಇದ್ದಾರೆ. ಇತ್ತೀಚೆಗೆ ಇನ್ಫೋಸಿಸ್ ನಾರಾಯಣಮೂರ್ತಿ ಅವರು ವಾರಕ್ಕೆ 70 ಗಂಟೆ ಕೆಲಸ ಮಾಡಬೇಕು, ಆಗ ದೇಶ ಆರ್ಥಿಕವಾಗಿ ಸಬಲ ಆಗುತ್ತೆ ಅಂತ ಹೇಳಿದ್ರು. ಇದರ ಬೆನ್ನಲ್ಲೇನೆ ಲಾರ್ಸೆನ್ ಟೂಬ್ರೋ ಅಧ್ಯಕ್ಷರಾಗಿರೋ SN Subrahmanyan ಅವರು ವಾರಕ್ಕೆ 90 ಗಂಟೆ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಇವರ ಈ ಹೇಳಿಕೆಯು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿತ್ತು. ಜೊತೆಗೇನೆ ಮನೆಯಲ್ಲೇನೆ ಎಷ್ಟು ಹೊತ್ತು ಪತ್ನಿಯ ಮುಖ ನೋಡಿಕೊಂಡು ಕುಳಿತಿರ್ತೀರಾ ಅನ್ನೋ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು. ಇದಾದ ಬೆನ್ನಲ್ಲೇ ಇದೀಗ ಮತ್ತೊಂದು ವಿವಾದ ಹುಟ್ಟುಹಾಕಿದ್ದಾರೆ. ಅದೇನೆಂದ್ರೆ, ದೇಶದಲ್ಲಿ ಕಾರ್ಮಿಕರು ಕೆಲಸ ಮಾಡೋದಕ್ಕೆ ಇಚ್ಛಿಸ್ತಾ ಇಲ್ಲ, ಕಲ್ಯಾಣ ಯೋಜನೆಗಳಿಂದಾಗಿ ಕಾರ್ಮಿಕರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸ್ಥಳಾಂತರಗೊಳ್ಳೋದಕ್ಕೆ ಹಿಂಜರಿತಾ ಇದ್ದಾರೆ ಅಂತ ಹೇಳೋ ಮೂಲಕ ಮತ್ತೊಂದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ. ಮಂಗಳವಾರ ಚೆನ್ನೈನಲ್ಲಿ ನಡೆದ ಸಿಐಐನ ಮಿಸ್ಟಿಕ್ ಸೌತ್ ಗ್ಲೋಬಲ್ ಲಿಂಕೇಜಸ್ ಶೃಂಗಸಭೆ 2025ರಲ್ಲಿ ಮಾತನಾಡಿದ ಸುಬ್ರಹ್ಮಣ್ಯ, ಕಾರ್ಮಿಕರಿಗೆ ತಮ್ಮ ಊರಿನಲ್ಲಿ ಸೌಕರ್ಯಗಳು ಇರೋ ಕಾರಣದಿಂದಾಗಿ ಮತ್ತೊಂದು ಕಡೆ ಪ್ರಯಾಣಿಸೋದಕ್ಕೆ ಹಿಂಜರಿತಾ ಇದ್ದಾರೆ. ಇದರಿಂದ ನಿರ್ಮಾಣ ಉದ್ಯಮದಲ್ಲಿ ಕಾರ್ಮಿಕರನ್ನ ಪಡೆಯೋದು ಕಷ್ಟ ಆಗಿದೆ. ನರೇಗಾ, ನೇರ ಹಣ ವರ್ಗಾವಣೆ ಮತ್ತು ಜನ್ಧನ್ ಖಾತೆಗಳಂತಹ ಯೋಜನೆಗಳಿಂದಾಗಿ ಕಾರ್ಮಿಕರನ್ನ ಪಡೆಯೋದು ಈಗ ಕಷ್ಟ ಆಗಿದೆ ಅಂತ ಹೇಳಿದ್ದಾರೆ. ಕಾರ್ಮಿಕರು ಈಗ ಉದ್ಯೋಗಾವಕಾಶ ಇದ್ದಾಗಲೂ ಕೂಡ ಸ್ಥಳಾಂತರಗೊಂಡು ಕೆಲಸ ಮಾಡೋದಕ್ಕೆ ಇಚ್ಛಿಸಲ್ಲ. ಬಹುಶಃ ಅವರ ಸ್ಥಳೀಯ ಆರ್ಥಿಕತೆ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇರೋದು ಅದಕ್ಕೆ ಕಾರಣ ಆಗಿರಬಹುದು. ಬಹುಶಃ ವಿವಿಧ ಸರ್ಕಾರಿ ಯೋಜನೆಗಳು ಇದಕ್ಕೆ ಕಾರಣ ಆಗಿರಬಹುದು. ಇವೆಲ್ಲವುದರಿಂದಾಗಿನೇ ದೇಶದ ಮೂಲ ಸೌಕರ್ಯ ನಿರ್ಮಾಣದ ಮೇಲೆ ಕಾರ್ಮಿಕರ ಕೊರತೆಯ ಪರಿಣಾಮ ಬೀರ್ತಾ ಇದೆ ಅಂತ ಹೇಳಿದ್ದಾರೆ. ಹಣದುಬ್ಬರದ ಕಾರಣದಿಂದಾಗಿ ಕಾರ್ಮಿಕರ ವೇತನವನ್ನ ಕೂಡ ಪರಿಷ್ಕರಿಸೋ ಅಗತ್ಯ ಇದೆ. ದೇಶದಲ್ಲಿ ಕಾರ್ಮಿಕರು ಪಡೆಯುವ ವೇತನಕ್ಕಿಂತ 3.5% ಅಷ್ಟು ಹೆಚ್ಚು ವೇತನ ನೀಡೋ ಮೂಲಕ ಮಧ್ಯಪ್ರಾಚ್ಯವು ಭಾರತದ ಕಾರ್ಮಿಕರನ್ನ ಆಕರ್ಷಿಸುತ್ತಿದೆ ಅಂತ ಹೇಳಿದ್ದಾರೆ. ವಾಸ್ತವವಾಗಿ ಇವರು ನೀಡೋ ಹೇಳಿಕೆಗಳು ಒಪ್ಪುವಂಥದ್ದಲ್ಲ. ಯಾಕಂದ್ರೆ ಈ ಹಿಂದೆಯೂ ಕೂಡ ನೀವು ಮನೆಯಲ್ಲಿ ಕುಳಿತು ಏನ್ ಮಾಡ್ತೀರಿ, ನಿಮ್ಮ ಪತ್ನಿಯ ಮುಖವನ್ನ ಎಷ್ಟು ಹೊತ್ತು ನೋಡ್ಬೋದು, ಬನ್ನಿ ಕಚೇರಿಗೆ ಹೋಗಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿ, ನಾನು ಭಾನುವಾರವೂ ಕೂಡ ಕೆಲಸ ಮಾಡ್ತೇನೆ ಅಂತ ಹೇಳಿಕೆ ನೀಡಿ ವಿವಾದವನ್ನ ಸೃಷ್ಟಿ ಮಾಡಿದ್ರು. ಆದ್ರೆ ವಾಸ್ತವ ಏನಂದ್ರೆ, ಈಗಾಗಲೇ ಜನರು ಕೆಲಸದ ಒತ್ತಡದಿಂದಾಗಿ ಕುಟುಂಬದ ಜೊತೆಗೆ ಸಮಯವನ್ನ ಕಳೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಲವು ಮಂದಿ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ. ಹೀಗಿರುವಾಗ ಇನ್ನೂ ಅಧಿಕ ಅವಧಿ ಕೆಲಸನ ಮಾಡಿ ಮಾನಸಿಕ ಒತ್ತಡ ಇನ್ನಷ್ಟು ಹೆಚ್ಚಾಗುತ್ತೆ. ಇನ್ನು ತಮ್ಮ ಊರಿನಲ್ಲಿ ಜನ ಸುಖವಾಗಿರೋದ್ರಿಂದ ಕೆಲಸಕ್ಕಾಗಿ ಬೇರೆ ಕಡೆ ಹೋಗೋದಕ್ಕೆ ನಿರಾಕರಿಸ್ತಾ ಇದ್ದಾರೆ. ಹೀಗಾಗಿ ನಿರ್ಮಾಣ ವಲಯದಲ್ಲಿ ಕಾರ್ಮಿಕರ ಕೊರತೆಯಾಗಿದೆ. ಭಾರತೀಯರು ಕಚೇರಿಗಿಂತ ಮನೆಯಲ್ಲಿನೇ ಕೆಲಸ ಮಾಡೋದಕ್ಕೆ ಬಯಸ್ತಾರೆ. ಉದ್ಯೋಗ ಇದ್ರೂ ಕೂಡ ಕಾರ್ಮಿಕರು ಕೆಲಸ ಮಾಡೋದಕ್ಕೆ ಇಚ್ಛಿಸ್ತಾ ಇಲ್ಲ ಅನ್ನೋ ಹೇಳಿಕೆಯನ್ನ ನೀಡಿದ್ದಾರೆ.
ಆದ್ರೆ ಈಗ ನಿನ್ನೆ ನಡೆದ ಘಟನೆಯನ್ನು ತೆಗೆದುಕೊಳ್ಳೋಣ. ಈ ಹಿಂದೆ 70 ಗಂಟೆ ಕೆಲಸ ಮಾಡಬೇಕು ಅಂತ ಹೇಳಿಕೆ ನೀಡಿದ್ದ ನಾರಾಯಣಮೂರ್ತಿ ಅವರು ತಮ್ಮ ಮೈಸೂರು ಇನ್ಫೋಸಿಸ್ ಕಂಪನಿಯಿಂದ ಬರೋಬ್ಬರಿ 700 ಟ್ರೈನಿಗಳನ್ನ ಬೌನ್ಸರ್ಗಳ ಮೂಲಕ ಹೊರಹಾಕಿದ್ದಾರೆ. ಉದ್ಯಮಿಗಳು ಸ್ಟೇಜ್ ಮೇಲೆ ಹೇಳಿಕೆ ನೀಡೋದಕ್ಕೆ ಮಾತ್ರ ನಿರತರಾಗಿದ್ದಾರೆ. ಆದ್ರೆ ಉದ್ಯೋಗಾಂಕ್ಷಿಗಳಿಗೆ ಕೆಲಸ ನೀಡೋದಕ್ಕೆ ಇವರೇ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಇವರು ನೀಡೋ ಹೇಳಿಕೆಗಳು ಕೂಡ ಬಹುಸಂಖ್ಯಾತ ಬಡವರ ವಿರೋಧಿ ಹೇಳಿಕೆಗಳನ್ನೇ. ಮಹಿಳಾ ಸಬಲೀಕರಣಕ್ಕೆ ರಾಜ್ಯ ಸರ್ಕಾರ ಕೈಗೊಂಡಿರೋ ವಿವಿಧ ಕಾರ್ಯಕ್ರಮಗಳು ಮತ್ತು ಯೋಜನೆಗಳ ಬಗ್ಗೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಅಧ್ಯಕ್ಷ ಫಿಲಮನ್ ಯಾಂಗ್ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಇನ್ನು ಕಲ್ಯಾಣ ಯೋಜನೆಗಳನ್ನು ಹೆಚ್ಚು ಕೊಟ್ಟಿರೋ ತಮಿಳುನಾಡಿನಲ್ಲಿ female labour participation rate national ಆವರೇಜ್ಗಿಂತ ಜಾಸ್ತಿ ಇದೆ. ಇಷ್ಟೊಂದು ಡೇಟಾಗಳು ಕಲ್ಯಾಣ ಯೋಜನೆಗಳಿಂದ ಪ್ರಗತಿಯಾಗಿರೋ ಬಗ್ಗೆ ನಿದರ್ಶನ ನೀಡ್ತಾ ಇದ್ದಾವೆ. ಆದರೂ ಈ ಬಗ್ಗೆ ತಿಳಿಯದ ಈ ವ್ಯಕ್ತಿ ಕಲ್ಯಾಣ ಯೋಜನೆಗಳು ಜನರನ್ನ ಕೆಲಸ ಮಾಡದ ಹಾಗೆ ಮಾಡಿದಾವೆ, ಜನರು ಸೋಂಬೇರಿಗಳಾಗ್ತಾ ಇದ್ದಾರೆ ಅನ್ನೋ ರೀತಿ ಮಾತಾಡಿದ್ದಾರೆ. ಇದು ಅವರಿಗೆ ಬಡವರ ಮೇಲೆ ಇರೋ ಅಸಹನೆಯನ್ನ ತೋರಿಸುತ್ತೆ. ಇನ್ನು ಕಲ್ಯಾಣ ಯೋಜನೆಗಳಿಂದ ದೇಶದಲ್ಲಿ ಬಡವರು ಪ್ರಗತಿ ಹೊಂದ್ತಾ ಇದ್ರು ಕೂಡ ಈ ವಿಚಾರದ ಬಗ್ಗೆ ತಿಳಿಯದೆ ಮಾತನಾಡೋ ಆತ ಅಜ್ಞಾನಿ, ಆತನಿಗೆ ಏನು ತಿಳಿದಿಲ್ಲ, ಮಾತನಾಡೋದನ್ನ ಬಿಟ್ಟು ಬೇರೆ ಏನು ಗೊತ್ತಿಲ್ಲ, ಜೊತೆಗೆ ಆತ ಅಹಂಕಾರಿ ಅನ್ನೋದು ಕೂಡ ಅವನ ಈ ಹೇಳಿಕೆಯನ್ನೇ ತೋರಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.